ನಮಸ್ಕಾರ ವೀಕ್ಷಕರೇ, ಸೀರಿಯಲ್ ಗುರು ಯೂಟ್ಯೂಬ್ ಚಾನಲ್ನ ಮತ್ತೊಂದು ವಿಡಿಯೋಕ್ಕೆ ಸ್ವಾಗತ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. neenadhe naa ಧಾರಾವಾಹಿ ಇಂದಿನ ಸಂಚಿಕೆಯಲ್ಲಿ ಏನು ನಡೀತದೆ ಎಂಬುದನ್ನು ಟಿ ವಿಗೆ ಮುಂಚೆವೇ ನಮ್ಮ ಚಾನಲಲ್ಲಿ ನೋಡ್ಬೋದಾಗಿದೆ. ವೇದ ಅವರ ಅಜ್ಜಿ ಮತ್ತು ಅವರ ಅಮ್ಮವರು ವಿಕ್ರಮ್ ಮನೆಗೆ ಬಂದು, ನಿಮ್ಮ ಮಾವ ಷಷ್ಠಿ ಪೂಜೆಯನ್ನು ಇಟ್ಕೊಂಡಿದ್ದಾರೆ, ನೀನು ಬರಬೇಕಂತ ವಿಕ್ರಮ್ಗೆ ಹೇಳ್ತಾರೆ. ಅದಕ್ಕೋಸ್ಕರ ವಿಕ್ರಮ್ ಹೇಳ್ತಾನೆ, ಹ್ಞೂ ಬರ್ತೀನಿ ಅಜ್ಜಿ ಅಂತ ಹೇಳ್ತಾರೆ. ನಂತರ ಅಲ್ಲಿಂದ ಅಜ್ಜಿ ಮತ್ತು ಅವ್ರ ತಾಯಿಯವರು ಅಲ್ಲಿಂದ ಹೊರಡ್ತಾರೆ. ನಂತರ ಶೈಲು ಸಾಕ್ಷಿಗೆ ಫೋನ್ ಮಾಡಿ, ವೇದಾಳ ಅಜ್ಜಿ ಮತ್ತು ಅವರ ತಾಯಿಯವರು ಮನೆಗೆ ಬಂದಿದ್ದರು, ಏನೋ ಪೂಜೆಯಂತೆ ತಾಂಬೂಲ ಕೊಟ್ಟು ಹೋಗಿದ್ದರು, ನೀನು ಏನು ಮಾಡ್ತಿದ್ದೀಯಾ, ಎಲ್ಲಿದ್ದೀಯಾ ಅಂತ ಶೈಲಜಾ ಸಾಕ್ಷಿಗೆ ಬೈತಾಳೆ. ನಂತರ ಸಾಕ್ಷಿ ಎಲ್ಲ ಗೊತ್ತು ಅಂತ ಹೇಳಿ, ನಾನು ಮತ್ತು ಪ್ರೀತಮ್ ಸರ್ ಅವರು ಪ್ಲಾನ್ ಮಾಡಿ ಎಲ್ಲ ಮಾಡ್ತಿರೋದು ಅಂತ ಶೈಲಜಾಗೆ ಹೇಳ್ತಾಳೆ. ಅದಕ್ಕೋಸ್ಕರ ಏನು ಪ್ಲಾನ್ ಅಂತ ಕೇಳೋದಕ್ಕೆ ಸಾಕ್ಷಿ ಫೋನ್ ಕಟ್ ಮಾಡಿಬಿಡ್ತಾಳೆ. ನಂತರ ವಿಕ್ರಮ್ ಹೇಳ್ತಾನೆ, ಪ್ರತ್ಯಕ್ಷ ಕಂಡವರು ಪ್ರಮಾಣಿಸಿ ನೋಡ್ಬೇಕು ಕಣೆ, ನಿನ್ನ ಗಂಡ ಯಾರ ಮಗಳು ಸುಮ್ಮ ಸುಮ್ಮನೆ ಕೈ ಮಾಡೋನಲ್ಲ, ಆದರೆ ನೀನು ಆ ಕ್ಷಣದಲ್ಲಿ ನೀನು ಆ ಜಾಗದಲ್ಲಿದ್ದರೆ ನೀನು ಮಾತ್ರ ಕೈ ಮಾಡ್ತೀಯ ಅಂತ ವೇದಳಿಗೆ ಹೇಳ್ತಾನೆ. ನಂತರ ವೇದಳು ಬಂದು, ಏನೋ ನಿನ್ನ ಬನೀನ್ ಕಾಣೋ ಥರ ಶರ್ಟ್ ಹಾಕೊಳೋದು, ಕೈಲಿ ಕರ್ಚಿಪ್ ಕಟ್ಕೊಳೋದು ಏನು ರೌಡಿತನ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ನನ್ನ ಸ್ಟೈಲ್ ಅಂತ ವಿಕ್ರಮ್ ಹೇಳ್ತಾನೆ. ವಿಕ್ರಮ್ ಹೇಳಿದ ಕೂಡಲೇ, ಆದರೆ ನೀನು ಮಾತ್ರ ಮದುವೆ ಲೆಕ್ಕೆ ಆ ರೀತಿ ಹಾಕೊಂಡಿಲ್ಲ ಅಂತ ಹೇಳಿದ್ಕೊಳ್ಳೆ ವಿಕ್ರಮ್ ಸುಮ್ಮನೆ ಬಿಡ್ತಾನೆ. ನಂತರ ವಿಕ್ರಮ್ ಹೇಳ್ತಾನೆ, ಹೊಟ್ಟೆ ಹಸುವಾಗಿದೆ ಕಣೆ ಅಂತ ಹೇಳ್ತಾನೆ. ಅದಕ್ಕೋಸ್ಕರ ವೇದಾಳು ಹತ್ತೇ ನಿಮಿಷ ಟೈಮ್ ಕೊಡು, ಮಾಡ್ಕೊಂಬರ್ತೀನಿ ಅಂತ ಹೇಳ್ತಾಳೆ. ಬೇಡ, ಈ ದಿನ ದಿನ ಪೂರ್ತಿ ಜಗಳ ಅದೇ ಆಗಿದೆ, ಇವತ್ತು ಮಾತ್ರ ಹೊರಗಡೆ ಸುತ್ತಾಡಿಕೊಂಡು ಏನೋ ಊಟ ಮಾಡ್ಕೊಂಬರೋಣ ಅಂತ ಹೇಳ್ತಾನೆ. ಅದಕ್ಕೋಸ್ಕರ ಹೋಗೋಣ ಅಂತ ವೇದಾಳು ರೆಡಿ ಆಗ್ತಾಳೆ. ನಂತರ ಶೈಲಜಾ ಅವ್ರ ತಂಗಿ ಸಾಕ್ಷಿಗೆ ಫೋನ್ ಮಾಡ್ತಾಳೆ. ಆದರೆ ಫೋನನ್ನು ತೆಗಿತಾ ಇರಲ್ಲ. ನಂತರ ಅವರು ವಸು ಅವರು ಮತ್ತು ಅವ್ರ ಅತ್ತೆ ಜಯ ಅವರು ಬರ್ತಾರೆ. ಆ ಜಯ ಅವರು ಬಂದ ಕೂಡಲೇ, ಏನಮ್ಮ ಏನು ಮಾಡ್ತಾಯಿದ್ದೀಯ ಇಲ್ಲಿ ಅಂತ ಹೇಳಿದ ಕೂಡಲೇ, ಇಲ್ಲ ಅತ್ತೆ, ಈ ನಮ್ಮ ಮನೆಯಲ್ಲಿ ಬಿಟ್ಟು ಹೋಗಿರೋ ಪಾಪು ಮಗು ಅಂತ ಸಾಕ್ಷಿ ಬಗ್ಗೆ ಯೋಚನೆ ಮಾಡ್ತಿದ್ದೀನಿ, ಆದರೆ ನಿಮಗೆ ಮಾತ್ರ ಒಂದೀಟು ಯೋಚನೆ ಇಲ್ಲಲ್ಲ, ಏನು ಮಾಡಬೇಕು ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ವಸು ಅವರು ಹೇಳ್ತಾರೆ, ಅದು ಮಗು ಅಲ್ಲಮ್ಮ, ಹುಡುಗಿ, ಯಾವತ್ತಿದ್ರೂ ಹೋಗೋರೆ, ಆದರೆ ಏನು ಮಾಡಬೇಕು, ಇವತ್ತು ಹೋಗಿದ್ದೀರಲ್ಲ ಅಂತ ಹೇಳ್ತಾಳೆ. ನಂತರ ವಿಕ್ರಮ್ ಹೇಳಿದ ಮಾತಿಗೆ ವೇದಾಳು ರೆಡಿಯಾಗಿ ಹೋಗ್ತಿರ್ತಾಳೆ. ಆಗ ವಿಕ್ರಮ್ ರೆಡಿಯಾಗಿ ಬಂದು ವೇದಾಳನ್ನು ಕರಿತಾನೆ, ಬಾ ವೇದ ಅಂತ. ಅದಕ್ಕೋಸ್ಕರ ವೇದಾಳು ಬರ್ತಾಳೆ. ವೇದ ಬರುತ್ತಿರೋದನ್ನು ನೋಡಿ ವಿಕ್ರಮ್ ಸುಮ್ಮನಾಗಿ, ಏನಮ್ಮ ಏನು ಕತ್ಲಲ್ಲಿ ಚಂದ್ರ ಕಾಣಿಸ್ತಿದೆಯಲ್ಲ, ಅದಕ್ಕೋಸ್ಕರ ಈ ರೀತಿ ನಿಂತಿದ್ದೀನಿ ಅಂತ ವಿಕ್ರಮ್ ಹೇಳ್ತಾನೆ. ನಂತರ ವೇದಾಳು ಹೇಳ್ತಾಳೆ, ಬಿಸಿಲಲ್ಲೂ ಸೂರ್ಯ ತಂಪಾಗಿದ್ದಾನಲ್ಲ ಅಂತ ಹೇಳಿ ಇಬ್ಬರು ಅಲ್ಲಿಂದ ಹೊರಡ್ತಾರೆ. ನಂತರ ವೇದ ಮತ್ತು ವಿಕ್ರಮ್ ಹೊರಗಡೆ ಹೋದಾಗ ಒಂದು ನದಿ ಹತ್ರ ಬರ್ತಾರೆ. ಆಗ ನದಿ ಹತ್ರ ಬಂದು ಅಲ್ಲಿ ದ್ವೀಪ ಕಾಣಿಸ್ತಿದೆಯಲ್ಲ, ಅಲ್ಲಿ ಒಂದು ಮನೆ ಮಾಡಿಕೊಂಡು ಇಬ್ಬರು ಸಂತೋಷವಾಗಿರೋಣ ಕಣೆ ಅಂತ ವೇದಳಿಗೆ ವಿಕ್ರಮ್ ಹೇಳ್ತಾನೆ. ಅದಕ್ಕೋಸ್ಕರ ವೇದಳು ಹೇಳ್ತಾಳೆ, ನನಗೆ ಆ ಪ್ರೀತಿಯ ಅವಶ್ಯಕತೆ ಇಲ್ಲ, ನಿನ್ನ ಪ್ರೀತಿಯ ಅವಶ್ಯಕತೆ ಇದೆ, ಇದಕ್ಕೆ ಏನು ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ ಅಂತ ಹೇಳ್ಕೊತಾಳೆ. ನಂತರ ವಿಕ್ರಮ್ ಹೇಳ್ತಾನೆ, ತಾಯಿಗಿಂತ ನಿನ್ನ ಪ್ರೀತಿನೇ ಜಾಸ್ತಿ ಆಗಿಬಿಟ್ಟಿದೆ ಕಣೆ ಅಂತ ಹೇಳ್ತಾನೆ. ನಂತರ ವಿಕ್ರಮ್ ಹೇಳ್ತಾನೆ, ನಿನ್ನ ಬಿಟ್ಟು ಇರೋಕ್ಕಾಗಲ್ಲ ಕಣೆ ಅಂತ ಹೇಳ್ತಾನೆ. ಅದಕ್ಕೋಸ್ಕರ ವೇದಾಳು ಅಳೋಕೆ ಶುರು ಮಾಡ್ತಾಳೆ. ಅಳೋಕೆ ಶುರು ಮಾಡಿದ್ಮೇಲೆ ಮೊದಲು ಈ ಪ್ರಪಂಚದಿಂದ ನಾನು ಹೋಗಬೇಕು, ನಂತರ ನೀನು ಬರಬೇಕು ಅಂತ ಹೇಳ್ತಾಳೆ. ನಂತರ ಅದಕ್ಕೋಸ್ಕರ ನಾನು ಯಾವತ್ತಿದ್ರೂ ಬೆನ್ನತ್ತಿರೋ ಬೇತಾಳ ಥರ ನೀನೇ ಹೇಳ್ತಿದ್ದೀಯಲ್ಲ ಬೇತಾಳ ಬೇತಾಳ ಅಂತ, ಫಸ್ಟು ನಾನು ಸಾಯಬೇಕು ಆಮೇಲೆ ನೀನು ಸಾಯಬೇಕು ಅಂತ ಹೇಳಿ ಅಳ್ತಾಳೆ. ನಂತರ ರಾತ್ರಿ ಆಗುತ್ತೆ. ಆಗ ಜಗನ್ನಾಥ್ ಮೇಷ್ಟ್ರು ಬರ್ತಾರೆ. ಜಗನ್ನಾಥ್ ಮೇಷ್ಟ್ರು ಬಂದ ಕೂಡಲೇ ಜಯ ಅವರು ಬಂದು ನಾಳೆ ವೇದ ಮನೆಗೆ ಹೋಗ್ತಿದ್ದೀವಾ ಅಂತ ಕೇಳ್ತಾರೆ. ನಂತರ ಅಲ್ಲ, ಮನೆ ಬಾಗಿಲಿನ ಮಟ್ಟ ಬಂದು ಕರೆದಿದ್ದಾರೆ, ನಾವು ಹೋಗೋದು ಬೇಡ ಅಥವಾ ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ಜಗನ್ನಾಥ್ ಮೇಷ್ಟ್ರು ಹೇಳ್ತಾರೆ, ಮೆರವಣಿಗೆಯಲ್ಲಿ ದೇವರು ಮನೆ ಮಠ ಬರುತ್ತೆ, ಆದರೆ ದೇವರಿಂದನೇ ಹೋಗೋಕ್ಕಾಗುತ್ತಾ ಅಂತ ಉತ್ತರವನ್ನು ನೀಡ್ತಾಳೆ. ಜಗನ್ನಾಥ್ ಮೇಷ್ಟ್ರು ಹೇಳ್ತಾರೆ, ನಾನು ಬರಲ್ಲ, ಆದರೆ ನೀವು ಹೆಂಗಾದರೂ ಮಾಡಿರಿ, ಇದೇ ನನ್ನ ಕೊನೆ ಮಾತು ಅಂತ ಹೇಳಿ ಮಾತನ್ನು ನಿಲ್ಲಿಸ್ತಾರೆ. ನಂತರ ವೇದಾಳು ಮನೆಯಲ್ಲಿ ಹಬ್ಬ ಆಚರಣೆ ಎಲ್ಲ ಶುರು ಆಗಿರುತ್ತೆ. ಆಗ ಶುರುವಾದಾಗ ಅಂಬುಜವ್ರ ಅತ್ತೆ ಅಂಬುಜ ಅಂತ ಕೂಗ್ತಾರೆ. ಆಗ ಅಂಬುಜ ಹೇಳ್ತಾರೆ, ಏ ಊಟದ ವಿಚಾರ, ಊಟ ಎಲ್ಲ ಸರಿ ಹೋಗಿದೆ ಅಂತ ಹೇಳ್ತಾರೆ. ಹಂಗಲ್ಲ ಕಣೆ ಅಂತ ಹೇಳ್ತಾರೆ. ನಂತರ ಅಲಂಕಾರನ ಅಲಂಕಾರನ ಸರಿಯಾಗಿದೆ ಅಂತ ಹೇಳ್ತಾಳೆ. ನಂತರ ಹೊಸ ಬಟ್ಟೆನ ಅಂತ ಕೇಳ್ತಾರೆ. ಎಲ್ಲ ಸರಿ ಹೋಗಿದೆ ಅಂತ ಕೇಳ್ತಾರೆ. ಮತ್ತೆ ಅಂಬುಜ ಅವರ ಅತ್ತೆಯವರು ಹೇಳ್ತಾರೆ, ವೇದ ಮತ್ತು ವಿಕ್ರಮ್ ಅವ್ರ ಕುಟುಂಬದವರು ಇನ್ನೂ ಮನೆಗೆ ಬಂದಿಲ್ಲಲ್ವಾ, ಏನು ಮಾಡ್ತಾರೆ ಅಂತ ಅಂತ ಕೇಳ್ತಾಳೆ. ನಂತರ ವೇದಾಳು ಅವ್ರ ಮನೆಗೆ ಹೋಗ್ಬೇಕೆಂದು ರೆಡಿ ಆಗ್ತಿರ್ತಾಳೆ. ಆಗ ವಿಕ್ರಮ್ ಬರ್ತಾನೆ. ವಿಕ್ರಮ್ ಬಂದ ಕೂಡಲೇ ವೇದಾಳು ಹೇಳ್ತಾಳೆ, ಏನು ಗುಂಡ ಇನ್ನೂ ರೆಡಿನೇ ಆಗಿಲ್ಲಲ್ವಾ, ಇನ್ನೂ ಹೋಗಬೇಕು ಅಂತ ಹೇಳ್ತಾಳೆ. ಅದಕ್ಕೋಸ್ಕರ ವಿಕ್ರಮ್ ಹೇಳ್ತಾನೆ, ನಾನು ಬರಲ್ಲ, ನೀನೇ ಹೋಯ್ ಬಾ ಅಂತ ಹೇಳ್ತಾನೆ. ಅದಕ್ಕೋಸ್ಕರ ನೀನು ಮೊನ್ನೆ ಬರ್ತೀನಿ ಅಂದೆಲ್ಲಪ್ಪ, ಅದಕ್ಕೋಸ್ಕರ ಕೇಳಿದ್ದು ಅಂತ ಹೇಳ್ತಾಳೆ. ಅದ ನಂತರ ಹೇಳ್ತಾನೆ, ಇಲ್ಲ ಅವ್ರ ಮುಂದೆ ಬರೋದು ಆಗಲ್ಲ ಅಂತ ಹೇಳ್ದ ಗೊತ್ತಾ ಅಂತ ಹೇಳ್ತಾನೆ. ಅದಕ್ಕೋಸ್ಕರ ನೀನು ಹೋಗಲ್ಲ ಅಂದರೆ ನಾನು ಹೋಗಲ್ಲ ಅಂತ ವೇದಾಳು ಹೇಳ್ತಾಳೆ. ನೀನು ಕಾಮಿಡಿ ಮಾಡ್ತಾ ಇದೀಯಾ ಏನಂತ ವಿಕ್ರಮ್ ವೇದಾಳಿಗೆ ಕೇಳ್ತಾನೆ. ಇಲ್ಲ, ನಿಜವಾಗ್ಲೂ ಹೇಳ್ತಿದ್ದೀನಿ, ನೀನು ಬರಲ್ಲ ಅಂದರೆ ನಾನು ಹೋಗಲ್ಲ ಅಂತ ಹೇಳ್ತಾಳೆ.
ನಂತರ ವೇದಾಳು ಹೇಳ್ತಾಳೆ, ಒಬ್ಬ ಗಂಡನ ಜೊತೆ ಹೋಗ್ಲಿದ್ರೆ ಹೆಣ್ಣು ಜೊತೆಗೂ ಹೋದ್ರು ಏನಿರಲ್ಲ, ಅಲ್ಲಿ ತಂದೆ ತಾಯಿ ಎಂಜಾಯ್ ಮಾಡ್ಕೊಂಡಿರಲಿ, ನಾನು ಇಲ್ಲಿ ಕೊರಗ್ಕೊಂಡಿರ್ತೀನಿ, ನೀನು ಮಾತ್ರ ಇಲ್ಲಿ ಸೊ ನಾನು ನೋಡಿಕೊಂಡು ಸಂತೋಷವಾಗಿರು ಅಂತ ಹೇಳ್ತಾಳೆ. ಆದರೆ ಏನು ಮಾಡಬೇಕು, ಇವರಿಬ್ಬರು ಭಾಗಿಯಾಗ್ತಾರಾ ಎಂಬುದನ್ನು ಮುಂದೆ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.